ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ shreemadbhagavata ದಲ್ಲಿ ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದಲ್ಲಿದ್ದೇವೆ. ಹಿಂದಿನ shreemadbhagavata ದ ಶ್ಲೋಕದಲ್ಲಿ ನಾವು ವಿದುರನ ಮಾರ್ಗದರ್ಶನದ ಮೇರೆಗೆ ಧೃತರಾಷ್ಟ್ರ ಗ್ರಹವನ್ನು ತ್ಯಜಿಸಿ ಮುಕ್ತಿ ಪಥದತ್ತ ಸಾಗಿದ ಅನ್ನುವಂಥದ್ದನ್ನು ನೋಡಿದ್ದೇವೆ. ಇವತ್ತಿನ shreemadbhagavata ದ ಶ್ಲೋಕ ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದ ಮೂವತ್ತನೆಯ ಶ್ಲೋಕ. ಪತಿಂ ಪ್ರಯಾಂತಂ ಸುಬಲಸ್ಯ ಪುತ್ರೀ ಪತಿವ್ರತಾ ಚಾನುಜಗಾಮ ಸಾಧ್ವಿ ಹಿಮಾಲಯಂ ನ್ಯಸ್ತದಂಡ ಪ್ರಹರ್ಷಂ ಮನಸ್ವಿನಾಮಿವ ಸತ್ಸಂಪ್ರಹಾರಃ. ಕಂದಹರ್ ಅಥವಾ ಗಾಂಧಾರದ ರಾಜನಾದ ಸುಬಲನ ಪುತ್ರಿಯು ಸಾಧ್ವಿಯೂ ಪತಿವ್ರತೆಯೂ ಆದಂತಹ ಗಾಂಧಾರಿ ತನ್ನ ಪತಿ ಹಿಮಾಲಯ ಪರ್ವತಕ್ಕೆ ಹೋಗುತ್ತಿರುವುದನ್ನು ಕಂಡು ತಾನೂ ಅವನನ್ನ ಹಿಂಬಾಲಿಸಿದಳು. ರಣಭೂಮಿಯಲ್ಲಿ ನಾನಾ ಅಪಾಯಗಳನ್ನು ಎದುರಿಸಲು ಸಿದ್ಧರಾದ ಯೋಧರಂತೆ ಧೃತರಾಷ್ಟ್ರನು ಹಿಮಾಲಯ ಪರ್ವತಕ್ಕೆ ಹೋಗಲು ದೃಢ ನಿರ್ಧಾರ ಮಾಡಿದ್ದನು. ಸನ್ಯಾಸ ದಂಡವನ್ನ ಸ್ವೀಕರಿಸಿದವರಿಗೆ ಹಿಮಾಲಯವು ಹರ್ಷದಾಯಕ ಸ್ಥಾನವಾಗಿದೆ. ಈ ಶ್ಲೋಕಕ್ಕೆ ಹಿಂದಿ ಅನುವಾದವನ್ನು ನೋಡೋಣ. ಗಾಂಧಾರ್ ಕೆ ರಾಜ ಸುಬಲ್ ಕೆ ಪುತ್ರಿ ಸಾಧ್ವಿ महापतिव्रता गांधारी अपने पति हिमालय पर्वत की तरफ जा रहे हैं, इसको देख के वो भी उनके पीछे गई। रणभूमि में नाना अपायों को मिटाने समर्थ योध जैसे धृतराष्ट्र जी हिमालय पर्वत जाने के लिए दृढ़ निर्धार किए। संन्यासत्व स्वीकार जो किए हैं उनको हिमालय हर्षदायक स्थान है। ಸೌಬಲಿನಿ ಅಥವಾ ಗಾಂಧಾರಿ ಸುಬಲರಾಜನ ಮಗಳು, ರಾಜನಾದ ಧೃತರಾಷ್ಟ್ರನ ಹೆಂಡತಿ, ತನ್ನ ಪತಿಗೆ ನಿಷ್ಠಳಾದ ಆದರ್ಶ ಪತ್ನಿ. ವೈದಿಕ ನಾಗರಿಕತೆ ವಿಶೇಷವಾಗಿ ಪತಿವ್ರತೆಯರು ನಿಷ್ಠರೂ ಆದ ಹೆಂಡಂದಿರನ್ನ ರೂಪಿಸುತ್ತದೆ. ಇತಿಹಾಸದಲ್ಲಿ ಉಲ್ಲೇಖಿಸಲಾದ ಅಂತಹ ಹಲವು ಸ್ತ್ರೀಯರಲ್ಲಿ ಗಾಂಧಾರಿಯೂ ಒಬ್ಬಳಾಗಿದ್ದಾಳೆ. ಪತಿವ್ರತೆಯಾಗಿ ಸಾಧ್ವಿಯಾಗಿ ಅವಳು ಯಾವುದನ್ನೂ ಲಕ್ಷಿಸದೆ ತನ್ನ ಗಂಡನನ್ನ ಹಿಂಬಾಲಿಸಿದಳು. ವಿದುರನು ಸನ್ಯಾಸ ಜೀವನದ ಬಗ್ಗೆ ಧೃತರಾಷ್ಟ್ರನಿಗೆ ಉಪದೇಶ ಮಾಡಿದ್ದನು. ಆಗ ಗಾಂಧಾರಿಯು ತನ್ನ ಪತಿಯ ಬದಿಯಲ್ಲೇ ಇದ್ದಳು. ತನ್ನನ್ನು ಹಿಂಬಾಲಿಸುವಂತೆ ಅವಳನ್ನು ಅವನು ಕೇಳಿರಲಿಲ್ಲ. ಏಕೆಂದರೆ ರಣಾಂಗಣದಲ್ಲಿ ಎಲ್ಲ ಬಗೆಯ ಅಪಾಯಗಳನ್ನು ಎದುರಿಸುವ ಮಹಾಯೋಧನಂತೆ ಆ ಸಮಯದಲ್ಲಿ ಆತ ಪೂರ್ಣ ದೃಢ ಸಂಕಲ್ಪವುಳ್ಳವನಾಗಿದ್ದನು. ಇನ್ನು ಮುಂದೂ ಹೆಂಡತಿ ಅಥವಾ ಬಂಧುಗಳು ಎಂದೆನೆಸಿಕೊಂಡವರ ಬಗ್ಗೆ ಅವನಿಗೆ ಆಕರ್ಷಣೆ ಉಳಿಯಲಿಲ್ಲ. ಅವನು ಒಬ್ಬಂಟಿಯಾಗಿ ಸಾಗಲು ನಿಶ್ಚಯಿಸಿದ್ದನು.
ಆದರೆ ಪತಿವ್ರತೆಯಾಗಿ ಗಾಂಧಾರಿಯು ಕೊನೆಯ ಕ್ಷಣದವರೆಗೂ ತನ್ನ ಗಂಡನನ್ನ ಹಿಂಬಾಲಿಸಲು ತೀರ್ಮಾನಿಸಿದ್ದಳು. ಮಹಾರಾಜ ಧೃತರಾಷ್ಟ್ರನು ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿದ್ದನು. ಈ ಹಂತದಲ್ಲಿ ಹೆಂಡತಿಯು ಸ್ವಯಂ ಸೇವಕಿಯಾಗಿ ಉಳಿಯಲು ಅನುಮತಿಯಿದೆ. ಆದರೆ ಸನ್ಯಾಸಾಶ್ರಮದಲ್ಲಿ ಯಾವ ಹೆಂಡತಿಯೂ ತನ್ನ ಹಿಂದಿನ ಗಂಡನೊಂದಿಗೆ ಇರುವಂತಿಲ್ಲ. ಲೋಕವ್ಯವಹಾರದಲ್ಲಿ ಸನ್ಯಾಸಿಯನ್ನು ಸತ್ತ ಮನುಷ್ಯನೆಂದೇ ಪರಿಗಣಿಸಲಾಗಿದೆ. ಆದ್ದರಿಂದ ಆ ಹೆಂಡತಿ ಲೋಕದ ಕಣ್ಣಲ್ಲಿ ತನ್ನ ಹಿಂದಿನ ಗಂಡನೊಡನೆ ಸಂಬಂಧವಿಲ್ಲದ ವಿಧವೆಯಾಗಿರುತ್ತಾಳೆ. ಮಹಾರಾಜ ಧೃತರಾಷ್ಟ್ರ ತನ್ನ ಸಾಧ್ವಿಯಾದ ಪತ್ನಿಯನ್ನ ತಡೆಯಲಿಲ್ಲ. ಆಕೆ ತಾನೇ ಹೊಣೆ ಹೊತ್ತು ತನ್ನ ಗಂಡನನ್ನ ಹಿಂಬಾಲಿಸಿದಳು. ಧನ್ಯವಾದಗಳು. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು.